ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಒಂದು ವಾರದ ವಿ ಹಿಂದಿನ ವೀಡಿಯೋಗಳೇ. ನನಗೆ ಯಾಕೋ ಗೊತ್ತಿಲ್ಲ, ಟೈಮೇ ಕೂಡ ಬರ್ತಾ ಇಲ್ಲ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ. ಇವತ್ತು ಶುಕ್ರವಾರ, ಇದು ಹೋದ ಶುಕ್ರವಾರ ಸಂಜೆ, ಅಂದರೆ ನಾನು ವಾಕ್ ಮಾಡೋ ಟೈಮಲ್ಲಿ ಹೊರಗಡೆ ವೀಡಿಯೋ ಮಾಡಿರುವಂಥದ್ದು ಇದು. ಹಾಗೆ ಈ ಕೊಕ್ಕರೆ ಏನಿದೆ, ವರ್ಷದಲ್ಲಿ ಒಂದು ಸಲ ಆದರೂ ಕೂಡ ಇಲ್ಲಿ ಕಾಣಿಸ್ಕೊತಾ ಇರುತ್ತೆ. ಅಂದರೆ ಗದ್ದೆ ಬಯಲು ಅಲ್ಲೆಲ್ಲ ನೋಡೋದು ಸಹಜ, ಕೊಕ್ಕರೆಗಳು ಮತ್ತು ಕೆರೆ ಹತ್ರ ಇಲ್ಲಿ ಇಂಥ ಜಾಗದಲ್ಲಿ ನೋಡ್ಬೋದು. ಅದೇ ಸಿಟಿ ಒಳಗಡೆ ನೋಡೋದು ತುಂಬ ಅಪರೂಪ ಕೊಕ್ಕರೆಗಳನ್ನ. ನಾನು ವರ್ಷದಲ್ಲಿ ಒಂದು ಸಲ ಆದರೂ ನಮ್ಮ ಮನೆ ಅಂದರೆ ಅಕ್ಕಪಕ್ಕ ಎಲ್ಲಾದರೂ ಒಂದು ಸಲ ಆದ್ರೂ ಕಾಣಿಸ್ಕೊಳ್ಳುತ್ತೆ, ಬಂದು ಹೋಗುವಂಥದ್ದು ಆ ಥರ ಇದ್ದೇ ಇರುತ್ತೆ. ಹಾಗೆ ವಾಕ್ ಮಾಡ್ತಾಯಿದ್ನ, ಆ ಟೈಮಲ್ಲಿ ಇದು ಅಲ್ಲಿ ಓಡಾಡ್ತಾಯಿತ್ತು. ನಮ್ಮ ಮನೆ ಮುಂದೆನೂ ಬರುತ್ತೆ ಯಾವಾಗಲಾದರೂ ಒಂದೊಂದು ಸರಿ. ಇದು ಅಪರೂಪಕ್ಕೆ ನೋಡಿದೆ, ಅಲ್ಲಿ ಇತ್ತು, ಕಾಂಪೌಂಡ್ ಮೇಲೆ ಓಡಾಡ್ತಾ ಇತ್ತಲ್ಲ, ಅದನ್ನು ಸಣ್ಣದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಆ ಕಡೆ ಲೆಫ್ಟ್ ಇರುವಂಥದ್ದು ಗೆಸ್ಟ್ ಹೌಸು ಅದೇನೆ. ಅದಾದಮೇಲೆ ನೆಕ್ಸ್ಟು ವಾಕೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ಹಾಗೆ ಸ್ವಲ್ಪ ನಾಟಿ ಈರುಳ್ಳಿ ಎಲ್ಲ ಖಾಲಿಯಾಗಿತ್ತು. ಹಾಗೆ ನಾನು ಸ್ವಲ್ಪ ಸೀರಿಯಲ್ಲೆಲ್ಲ ಸ್ವಲ್ಪ ಕಡಿಮೆನೇ ನೋಡೋದು, ಒಂದೇ ಒಂದು ಸೀರಿಯಲ್ ಅಷ್ಟೇ ನೋಡ್ತೀನಿ. ಯಾವುದು ಅಂದರೆ ಒಂಬತ್ತು ಗಂಟೆಗೆ ಬರುವಂಥ ಸೀರಿಯಲ್ಲು ರಾಮಾಚಾರಿ ಬರುತ್ತಲ್ಲ ಕಲರ್ಸ್ ಕನ್ನಡದಲ್ಲಿ, ಅದೊಂದು ಸ್ವಲ್ಪ ಇಂಟ್ರೆಸ್ಟಿಂದ ಅಂದರೆ ಇಂಟ್ರೆಸ್ಟ್ ಕೊಟ್ಟು ನೋಡುವಂಥ ಸೀರಿಯಲು. ಅದು ಬಿಟ್ಟರೆ ನಾನು ಬೇರೆ ಯಾವುದು ಸೀರಿಯಲ್ ನೋಡಲ್ಲ. ಯಾಕೋ ಇವಾಗ ಭಾಗ್ಯಲಕ್ಷ್ಮಿ ಸೀರಿಯಲ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂದ್ಬಿಟ್ಟು ಇತ್ತೀಚೆಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಅಂದ್ಬಿಟ್ಟು ಹಾಗೆ ಸೀರಿಯಲ್ ನೋಡ್ತಾ, ಏಕೆಂದರೆ ಅಡ್ವರ್ಟೈಸ್ ನೋಡ್ತಾ ಇರ್ತೀವಲ್ಲ, ಅದಕ್ಕೆ ನೋಡ್ಕೊಂಡು ಹಾಗೆ ಈರುಳ್ಳಿ ಇತ್ತು, ಸಣ್ಣ ಈರುಳ್ಳಿ, ಅದನ್ನು ಬಿಡಿಸೋಣ ಅಂತೇಳಿ ಬಿಡಿಸ್ತಾ ಇದ್ದೀನಿ. ಮಧ್ಯ ಇನ್ನು ರಾತ್ರಿಗೆ ಒನ್ ಟೈಮಿಗೆ ಏನಾದರೂ ಮಾಡಬೇಕು. ಅದಕ್ಕೆ ಈಗ ಚಳಿ ಇರೋದ್ರಿಂದ ನಾನ್ ವೆಜ್ ಎಲ್ಲ ಸ್ವಲ್ಪ ತಿಂದರೆ ಅಷ್ಟೊಂದು ಏನು ಪ್ರಾಬ್ಲಮ್ ಇಲ್ಲ. ಬೇಸಿಗೆಯಲ್ಲಿ ಸ್ವಲ್ಪ ಏನಾಗುತ್ತೆ ಅಂದರೆ ಬಾಡಿ ಎಲ್ಲ ಹೀಟ್ ಆಗಿಬಿಡುತ್ತೆ. ಇವಾಗ ಚಳಿಗಾಲ ಇರೋದ್ರಿಂದ ನಾವು ಸ್ವಲ್ಪ ಬಾಡಿನ ಹೀಟಾಗೆ ಇಟ್ಕೋಬೇಕು. ಅದಕ್ಕೆ ನಾನಾದರೂ ಚಿಕನ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಮೋಹನ್ ಮಾಮನಿಗೆ ಒನ್ ಟೈಮ್ಗೆ ಏನು ಮಾಡೋದು, ಎಗ್ ರೈಸ್ ಈ ಥರ ಏನಾದರೂ ಮಾಡೋಣ ಅಂದರೆ, ಆಮೇಲೆ ಮೋಹನ್ ಮಾಮ ಬೇಡ ಬಿಡು, ಚಿಕನೇ ತೊಗೊಬರ್ತೀನಿ, ಚಿಕನೇ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ತೊಗೊಬನ್ನಿ ಅಂತ ಹೇಳಿದೆ. ಹಾಗೆ ನಾಟಿ ಈರುಳ್ಳಿ ಕೂಡ ಖಾಲಿಯಾಗಿತ್ತಲ್ಲ, ಅದನ್ನು ಬಿಡಿಸ್ಕೊಂಡು ಹಾಗೆ ಕೌಶಿ ಜೊತೆ ಮಾತಾಡಿಕೊಂಡು ಅವ್ನು ಕೇಳೋದು, ಯಾಕೆ ಸೀರಿಯಲ್ ನೋಡ್ತಾ ಇದ್ದೀರಾ, ಒಂದೇ ಒಂದು ಸೀರಿಯಲ್ ತಾನೇ ನೀವು ನೋಡೋದು, ಇದು ಈ ಸೀರಿಯಲ್ ಯಾಕೆ ನೋಡ್ತಿದ್ದೀರಾ ಅಂತ. ಅದಕ್ಕೆ ನಾನು ಹೇಳ್ತಿರೋದು ಅವನಿಗೆ, ಇವಾಗ ಅಡ್ವರ್ಟೈಸಲ್ಲೆಲ್ಲ ನೋಡ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಬಂದಿದೆ ಏನಾಗ್ಬೋದು ಅಂತೇಳಿ ಅಂತ ಅವನಿಗೆ ಹೇಳ್ತಾ ಇದ್ದೆ. ಸೀರಿಯಲ್ ಅಂದರೆ ಒಂದಿನ ನಾವು ನೋಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅದು ಏನು ಹೇಳಿ ಮುಗಿಯದ ಕತೆ, ನಾಳೆಗೆ ಏನಾಗುತ್ತೆ ನಾಳೆಗೆ ಏನಾಗುತ್ತೆ ಅಂದ್ಬಿಟ್ಟು ನೋಡ್ತಾನೆ ಇರ್ತೀವಿ. ಅದಕ್ಕೆ ನಾನು ಸ್ವಲ್ಪ ಕಡಿಮೆನೇ ಸೀರಿಯಲೆಲ್ಲ ನೋಡೋದು. ಹೀಗೆ ಸ್ವಲ್ಪ ಆನ್ಲೈನಲ್ಲೇ ಸ್ವಲ್ಪ ಏನು ಮಾಡ್ತೀನಿ, ಆವಾಗವಾಗ ಚುಟ್ಕ ಚುಟ್ಕ ಬರ್ತಾ ಇರುತ್ತಲ್ಲ ಅದನ್ನೇ ನೋಡಿಕೊಂಡು ಅರ್ಥ ಮಾಡಿಕೊಂಡು ಸುಮ್ಮನೆ ಆಗಿಬಿಟ್ಟಿರ್ತೀನಿ ಅಷ್ಟೇ. ಇವಾಗ ಈರುಳ್ಳಿ ಎಲ್ಲ ಇತ್ತಲ್ಲ ಅದನ್ನು ಬಿಡಿಸ್ತಾ ಬಿಡಿಸ್ತಾ ಇದನ್ನು ನೋಡೋಣ ಅಂತೇಳಿ ನೋಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಇವಾಗ ಮೋಹನ್ ಮಾಮ ಚಿಕನ್ ಎಲ್ಲ ತಂದಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಹಾಫ್ ಕೆ ಜಿ ಹೇಳಿದೆ ಅಷ್ಟೇ, ಹಾಫ್ ಕೆ ಜಿ ತಂದಿದ್ದರು. ಹಾಗೆ ಬೆಕ್ಕಿಗೆ ಕಾಲುಗಳಿರಲಿಲ್ಲ, ಅದಕ್ಕೂ ಕೂಡ ಕಾಲೆಲ್ಲ ತೊಗೊಬಂದಿದ್ರು. ತಲೆನೂ ಸಿಗುತ್ತೆ ಬೆಕ್ಕಿಗೆ, ತಲೆ ಮತ್ತು ಕಾಲು ಎರಡೂ ತೊಗೊಬರ್ತೀವಿ. ತಲೆಗಿನ್ನ ಸ್ವಲ್ಪ ಬಾ ಕಾಲಾದರೆ ಸ್ವಲ್ಪ ಲೇಟಾಗಿ ತಿನ್ನುತ್ತೆ, ಇಷ್ಟಪಟ್ಟು ಕೂಡ ತಿನ್ನುತ್ತೆ. ಅದಕ್ಕೆ ನಾನು ಕಾಲು ಸಿಕ್ಕಿದ್ರೆ ಕಾಲು, ತಲೆ ಸಿಕ್ಕಿದ್ರೆ ತಲೆ, ಕೋಳಿ ತಲೆಗಳು ಅದನ್ನು ಮಾತ್ರ ತರಿಸಿ ಇಟ್ಕೊಂಡು ಫ್ರಿಜ್ಜಲ್ಲಿ ಅವಾಗವಾಗ ಹಾಕ್ತಾ ಇರ್ತೀನಿ. ಇವಾಗ ಚಿಕನಿಗೆ ಮಸಾಲೆ ಎಲ್ಲ ಅಂದರೆ ಫೋನ್ ಮಾಡಿದಾಗಲೇ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಒಂದು ಕಡೆ ರೈಸು, ಹಾಗೆ ಇನ್ನೊಂದು ಕಡೆ ಚಿಕನ್ ಸಾಂಬಾರು ಅದು ಆಯಿತು. ಸಾಂಬಾರು ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಗ್ರೇವಿ ಕೂಡ ಮಾಡಿದ್ದೀನಿ. ಹಾಗೆ ಚಿಕನ್ ಮಾಡ್ತಾ ಏನು ಮಾಡಿದೆ, ಪಾತ್ರೆಗಳೆಲ್ಲ ಅಂದರೆ ಅದು ಫುಲ್ಲು ಸ್ವಲ್ಪ ಡ್ರೈ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಅದು ಪಾಡಿಗೆ ಅದು ಡ್ರೈ ಆಗ್ತಾ ಇರುತ್ತೆ. ಈ ಕಡೆ ನಾನೇನು ಮಾಡ್ತೀನಿ, ಹಾಗೆ ನಾನು ಸ್ವಲ್ಪ ಆ ಕಡೆ ಕೆಲಸ ಮಾಡ್ತಾ ಇರ್ತೀನಿ, ಈ ಕಡೆಯೂ ಸ್ವಲ್ಪ ಪಾತ್ರೆಗಳು ತೊಳೆಯೋದು ಆ ಥರದ್ದು ಏನಾದರೂ ಇದ್ದರೆ, ಅಲ್ಲೇನಾದರೂ ಕ್ಲೀನ್ ಮಾಡ್ಕೊಳ್ಳುವಂಥದ್ದಿದ್ರೆ ಆ ಥರ ಕೂಡ ಮಾಡ್ತೀನಿ. ಇವಾಗ ನೋಡಿ ಈ ಥರ ಗಟ್ಟಿ ಗ್ರೇವಿ ಮಾಡಿದ್ದೀನಿ. ಈ ಥರ ಚೆನ್ನಾಗಿತ್ತು. ಸ್ವಲ್ಪ ಮಾಮ ಮಾಮೂಲಿಗಿನ್ನ ಸ್ವಲ್ಪ ಪೆಪ್ಪರೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡು, ಏಕೆಂದರೆ ಸ್ವಲ್ಪ ಶೀತ ಥರ ಎಲ್ಲ ಆಗ್ತಾಯಿದೆ, ಯಾಕೆಂದರೆ ಹಿಮ ಎಲ್ಲ ಹಿಮ ಎಲ್ಲ ಬೀಳ್ತಾ ಇರುತ್ತಲ್ಲ, ಅದರಿಂದ ಶೀತ ಥರ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಮೆಣಸನ್ನ ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡು ಅಂದರು. ಸರಿ ಆಯಿತು ಅಂತೇಳಿ ಆ ಥರನೇ ಮಾಡಿದೆ. ಅಂದರೆ ಖಾರ ಖಾರವಾಗಿತ್ತು ಆ ಥರ ಮಾಡಿದೆ. ಆ ಥರ ಮಾಡಿಬಿಟ್ಟು ಅದಕ್ಕೆ ಮುದ್ದೆ ಎಲ್ಲ ಮಾಡಿದೆ. ಮುದ್ದೆ ಎಲ್ಲ ಮಾಡಿ ಊಟನೂ ಕೂಡ ಆಯಿತು. ಕೌಶಿ ಹೇಳೋದೇನೆಂದರೆ, ಅಮ್ಮ ಇದಕ್ಕೆ ಮುದ್ದೆ ಮಾಡೋದಕ್ಕಿಂತ ನೀನು ಚಪಾತಿ ಅಥವಾ ಅಕ್ಕಿ ರೊಟ್ಟಿ ಏನಾದರೂ ರೊಟ್ಟಿಗಳು ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು ಅಂತ ಹೇಳ್ದ. ಸರಿ ಬಿಡು, ನಾಳೆಗೆ ಶನಿವಾರ ಅಲ್ವಾ, ನಾನ್ ವೆಜ್ ತರಿಸೋದು ಬೇಡ, ಮಧ್ಯಾಹ್ನ ಏನಾದರೂ ಒನ್ ಟೈಮಿಗೆ ಏನಾದರೂ ಸಾಂಬಾರು ಮಾಡ್ತೀನಿ, ನಾಳೆ ರಾತ್ರಿ ಏನಾದರೂ ಚಪಾತಿನ ರೊಟ್ಟಿನ ಏನಾದರೂ ಮಾಡೋಣ ಅಂತ ಅವನಿಗೆ ಹೇಳ್ದೆ. ಸರಿ ಹಾಗೆ ಮಾಡಿ, ಚಪಾತಿಗಾದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ದ.
ನಾನು ಓಕೆ ಅಂತ ಹೇಳಿದೆ. ಅದಾದಮೇಲೆ ಮೋಹನ್ ಮಾಮ ಬರಬೇಕಾದ್ರೆ ಮೋಹನ್ ಮಾಮನ ಆಫೀಸಿಂದ, ಅಂದರೆ ಆಫೀಸ್ ಕೆಳಗಡೆ, ಅಂದರೆ ಮೋಹನ್ ಮಾಮನ ಆಫೀಸ್ ಬಂದು ಫಸ್ಟ್ ಫ್ಲೋರಲ್ಲಿರೋದು, ಕೆಳಗಡೆ ಫ್ಲೋರಲ್ಲಿ ಬೀಡ ಅಂಗಡಿ ಇದೆ. ಅದಕ್ಕೆ ಮೋಹನ್ ಮಾಮ ಬೀಡ ತೊಗೊಬಂದಿದ್ರು. ನನಗೆ ಬೀಡ ಎಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಅಂದರೆ ಸುಣ್ಣ ಎಲ್ಲ ಜಾಸ್ತಿ ಹಾಕ್ಸಿಲ್ಲ, ತಿನ್ನು ಅಂತೇಳಿ. ಅವ್ರು ತಿನ್ನಲ್ಲ, ನನಗೆ ಮತ್ತು ಕೌಶಿಗಷ್ಟೇ ತಂದಿದ್ದು. ನನಗೇನಂದರೆ ಅದು ನೀವು ಬೀಡನ ತಿನ್ನಿ ಏನಾದರೂ ಮಾಡಿ, ಅಥವಾ ಎಲೆ ಅಡಿಕೆನೇ ಹಾಕ್ಕೊಂಡು ತಿನ್ನಿ, ಏನೋ ಗೊತ್ತಿಲ್ಲ, ಅಷ್ಟು ಕೆಂಪಗೆ ಬರಲ್ಲ ನಾಲಿಗೆ ಒಬ್ಬೊಬ್ಬರಿಗೆ. ಮೋಹನ್ ಮಾಮನೂ ನಾನ್ ವೆಜ್ ಎಲ್ಲ, ಅಂದರೆ ನಾನ್ ವೆಜ್ ಎಲ್ಲ ತಿಂದಾಗ ಏನು ಮಾಡ್ತಾರೆ ಅಂದರೆ ಎಲೆ ಅಡಿಕೆ ಏನಾದರೂ ಇದ್ದರೆ ಹಾಕ್ಕೊಳ್ತಾರೆ. ಅಂದರೆ ಈ ಥರ ಬೀಡ ಅಲ್ಲ, ಎಲೆ ಅಡಿಕೆ ಸುಣ್ಣ ಈ ಥರ ಹಾಕ್ಕೊಂಡು ತಿನ್ನೋದು. ಆ ಥರ ಎಲ್ಲ ಹಾಕ್ಕೊಂಡು ತಿಂದರೆ ಏನು ಏನಾಗುತ್ತೆ ಅಂದರೆ ಅವ್ರ ನಾಲಿಗೆ ಫುಲ್ಲು ಕೆಂಪಗಾಗ್ಬಿಡುತ್ತೆ ನಾಲಿಗೆ, ಯಾವ ಥರ ಅಂದರೆ ಫುಲ್ಲು ರೆಡ್ ಆಗಿರುತ್ತೆ. ನನಗೆ ಮಾತ್ರ ಆ ಥರ ಆಗೋದೇ ಇಲ್ಲ, ಏನೋ ಗೊತ್ತಿಲ್ಲ. ಎಲೆ ಅಡಿಕೆ ಸ್ವಲ್ಪ ಕಡಿಮೆನೇ, ಬಾಣಂತಿಯಲ್ಲಿ ಅಷ್ಟೇ ಹಾಕೋತಾ ಇದ್ದಿದ್ದು. ಅದು ನಮ್ಮಮ್ಮ ಬೈತಾರೆ ಅಂತೇಳಿ ಬೈಸ್ಕೊಂಡು ಬೈಸ್ಕೊಂಡು ಹಾಕ್ ಹಾಕ್ಕೊಳ್ತಿದ್ವಿ. ಅದಾದಮೇಲೆ ನಾವು ಎಲೆ ಅಡಿಕೆ ಅದೆಲ್ಲ ಬಿಟ್ಟೇ ಬಿಟ್ಟಿದ್ದೀವಿ, ಇವಾಗಂತೂ ತಿನ್ನೋದೇ ಇಲ್ಲ. ಆದರೆ ಈ ಥರ ನಾನ್ ವೆಜ್ ಎಲ್ಲ ತಿಂದಾಗ ಎಲೆ ಅಡಿಕೆ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ತಿಂದರೆ ಕ್ಯಾಲ್ಶಿಯಮು ನಮ್ಮ ದೇಹಕ್ಕೆ ಸಿಗುತ್ತೆ. ಆದರೆ ನಾವೆಲ್ಲ ತಿನ್ನೋದೇ ಇಲ್ಲ ಬಿಡಿ. ಇನ್ನೊಂದೇನೆಂದರೆ ನಾವು ಬಾಣಂತನದಲ್ಲಿ ಕಲ್ಲರು ಅಂದರೆ ಅದು ಕಲ್ಲರ್ ಆಗುತ್ತೆ ನೋಡಿ, ಹಲ್ಲೆಲ್ಲ ಒಂಥರ ಆಗಿಬಿಟ್ಟಿರುತ್ತೆ, ಕೆಂಚು ಕಲ್ಲರ್ ಆಗಿಬಿಡುತ್ತೆ. ಅದರಿಂದನೇ ನಾವು ನಾನ್ ವೆ ಇದು ಏನದು ಎಲೆ ಅಡಿಕೆ ಹಾಕೋದನ್ನೇ ಬಿಟ್ಬಿಟ್ಟಿದ್ವಿ. ನಮ್ಮಮ್ಮ ಬೈಯೋದು, ಬಾಣಂತಿ ಅಂದರೆ ಆ ಥರನೇ ಇರಬೇಕು, ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಅಂತ ಹಿಂಸೆ ಮಾಡಿ ಬೈದ ಮೇಲೆ ನಾವು ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದಿದ್ದು. ಇವಾಗ ಯಾವಾಗಲಾದ್ರು ಮೋಹನ್ ಮಾಮ ಈ ಥರ ತಂದಾಗ ಅಷ್ಟೇ ಹಾಕ್ಕೊಳ್ತೀನಿ. ಎಲ್ಲಾದರೂ ಹೊರಗಡೆ ಹೋದರೂ ಅಷ್ಟೇ ಅಲ್ಲಿ ಬೀಡ ಎಲ್ಲ ತಿನ್ನೋದೇ ಇಲ್ಲ. ಇವಾಗ ನೋಡಿ ನನ್ನ ನಾಲ್ಗೆಲಿ ಸ್ವಲ್ಪನೂ ಕೂಡ ಕಲ್ಲರೇ ಇಲ್ಲ, ನಾರ್ಮಲ್ಲಾಗಿ ಹೇಗಿರುತ್ತೆ ನಾಲ್ಗೆ ಅದೇ ಥರನೇ ಇದೆ. ಬೀಡ ತಿಂದಿದ್ದೀನಿ, ಸ್ವಲ್ಪನಾದರೂ ಲೈಟಾಗೂ ಕೂಡ ಕಲ್ಲರ್ ಇಲ್ಲವೇ ಇಲ್ಲ. ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಶನಿವಾರ ಬೆಳಿಗ್ಗೆ. ಇದು ಬೆಳಿಗ್ಗೆಗೆ ಇದು ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ. ಹಾಗೆ ಚಟ್ ಚಟ್ನಿ ಬೇಡ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಸ್ವಲ್ಪ ಮಾಡಿದೆ, ಯಾಕೆಂದರೆ ಮೋಹನ್ ಮಾಮಂಗೆ ಇಷ್ಟ ಅಲ್ವಾ ಅದಕ್ಕೆ. ಇನ್ನು ರಾತ್ರಿಗೆ ಚಿಕನ್ ಸಾಂಬಾರಿದೆ, ಅದನ್ನು ತಿನ್ನೋಣ. ಮಧ್ಯಾಹ್ನಕ್ಕೆ ಉಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ಇತ್ತು, ಅದಕ್ಕೆ ನುಗ್ಗೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಉಪ್ಪು ಸಾಂಬಾರು, ನುಗ್ಗೆ ಸೊಪ್ಪು ಉಪ್ಪು ಸಾಂಬಾರು. ಇವನು ಅಂದರೆ ಮಧ್ಯಾಹ್ನಕ್ಕೆ ಚಿಕನೆಲ್ಲ ಅಂದರೆ ಚಿಕನ್ ಸಾಂಬಾರಿತ್ತು, ಅದೇ ತಿನ್ಬೋದಿತ್ತು. ಕೌಶಿ ಅದಕ್ಕೆ ರಾತ್ರಿಗೆ ರೊಟ್ಟಿ ಎಲ್ಲ ಮಾಡಿ ಅಂತ ಹೇಳಿದ್ನಲ್ಲ, ಅಂದರೆ ಚಪಾತಿನೋ ರೊಟ್ಟಿನೋ ಮಾಡಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಮಧ್ಯಾಹ್ನಕ್ಕೆ ಉಪ್ಪು ಸಾಂಬಾರು ತಿನ್ನೋಣ ಅಂದ್ಬಿಟ್ಟು ನುಗ್ಗೆ ಸೊಪ್ಪೆಲ್ಲ ಹಾಕಿ ಉಪ್ಪು ಸಾಂಬಾರು ಮಾಡಿದ್ದೀನಿ. ಪಲ್ಯ ಬೇಕು ಅಂದರೆ ಮೋನ್ ಮಾಮನ್ ಕೇಳ್ಬಿಟ್ಟು ಮಾಡ್ತೀನಿ, ಇಲ್ಲ ಅಂದ್ರೇನು ಮಾಡಲ್ಲ. ಹಾಗೆ ನೋಡಿ ಬೆಳ ಬೆಳಿಗ್ಗೆನೇ ನಮ್ಮ ಗುಮ್ಮಿ ಇಬ್ಬರೂ ನಿದ್ದೆ ಹೊಡಿತಾ ಇದ್ದಾರೆ. ಒಬ್ಬಳು ಈ ಸೋಫಾ ಮೇಲೆ, ಒಬ್ಬಳು ದಿವಾನ್ ಕಾಟ್ ಮೇಲೆ ಅಲ್ಲಿ ನಿದ್ದೆ ಹೊಡಿತಾ ಇರೋದು. ಎಲ್ಲಂದ್ರಲ್ಲಿ ಇವಾಗಂತೂ ಚಳಿಗೆ ಎಲ್ಲಂದ್ರಲ್ಲಿ ಮುದುರ್ಕೊಂಡು ಮುದುರ್ಕೊಂಡು ಮಲ್ಕೊಂಡಿರ್ತವೆ ಬೆಕ್ಕುಗಳು. ಆಮೇಲೆ ಆ ಪ್ಲೇಸ್ ಬಿಟ್ಟರೆ ಮತ್ತೆ ಇನ್ನು ಬೇರೆ ಪ್ಲೇಸ್ನ ಹುಡುಕೋದು, ಬೇರೆ ಜಾಗಗಳನ್ನ. ಅಂದರೆ ಏನಾದರೂ ರೂಮ್ ಬಾಗಿಲೇನಾದರೂ ಬೆಡ್ರೂಮ್ ಬಾಗಿಲೇನಾದರೂ ಓಪನ್ ಮಾಡಿದ್ರೆ ಏನು ಮಾಡೋದು ಅಂದರೆ ಫುಲ್ಲು ಬಂದುಬಿಟ್ಟು ವಾರ್ಡ್ರೂಬ್ ಹತ್ರ ಬಂದುಬಿಟ್ಟು ಫುಲ್ ವಾರ್ಡ್ರೂಬ್ನೆಲ್ಲ ಓಪನ್ ಮಾಡಿದರೆ ಸ್ವಲ್ಪ ಲೈಟಾಗಿ ಏನಾದರೂ ಓಪನ್ ಆಗಿದೆ ಅಂತಂದರೆ ಅದು ಹೋಗ್ಬಿಟ್ಟು ವಾರ್ಡ್ರೂಬಲ್ಲಿ ಹೋಗಿ ಕುತ್ಕೊಬಿಡುತ್ತೆ ಆ ಥರ. ಅದಕ್ಕೆ ಏನು ಮಾಡ್ತೀನಿ, ಆದಷ್ಟು ವಾರ್ಡ್ರೂಬೆಲ್ಲ ಕ್ಲೋಸ್ ಮಾಡಿರ್ತೀನಿ. ಅಲ್ಲೋಗಿ ಮಲ್ಕೊಬಿಟ್ಟು ಅಕಸ್ಮಾತ್ ನಾವು ಹೊರ್ಗಡೆ ಹೋದರೆ ಲಾಕ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿರ್ತೀವಿ. ಅದಕ್ಕೆ ಸ್ವಲ್ಪ ಆ ಥರ ಮಾಡ್ತಿದ್ದೀನಿ. ಡೋರ್ನೇ ಮೇಯ್ನ್ ಅಂದರೆ ಬೆಡ್ರೂಮ್ ಡೋರ್ನ ಯಾವಾಗಲೂ ಕ್ಲೋಸಲ್ಲಿ ಇಟ್ಟಿರ್ತೀನಿ. ಒಂದೊಂದು ಸರಿ ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಮಿಸ್ಸಾಗಿ ಓಪನ್ ಮಾಡಿದ್ರೆ ಸಾಕು, ಸ್ವಲ್ಪ ಲ ಆವಾಗ ಹೋಗಿ ಸೇರ್ಕೊಬಿಟ್ಟಿರುತ್ತೆ. ಅದರಿಂದ ಕ್ಲೋಸ್ ಮಾಡಿಕೊಂಡೇ ಓಡಾಡಬೇಕು. ಹಾಗೆ ತಿಂಡಿ ಎಲ್ಲ ಆಗಿತ್ತಲ್ಲ, ಇನ್ನು ಇರೋ ಪಾತ್ರೆಗಳು ಏನೆಲ್ಲ ಇದೆ ಅದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೆ ಅಲ್ಲೇ ಜೋಡಿಸ್ಬಿಡೋಣ, ಯಾಕೆಂದರೆ ನೀರೆಲ್ಲ ಡ್ರೈ ಆಗಿರುತ್ತೆ. ಒಂದು ಹಾಫ್ ಆನ್ ಅವರ್ಗೆ ನೀರೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಅದರಿಂದ ಎಲ್ಲ ಅದು ಅದೇ ಜಾಗದಲ್ಲಿ ಸೇರಿಸ್ಬಿಡೋಣ ಅಂತ ಹೇಳಿ ಇಲ್ಲಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಡ್ರೈ ಆಗಿಬಿಟ್ಟಿದೆ ಪಾತ್ರೆಗಳೆಲ್ಲ. ಗುಮ್ಮು ಡಾರ್ಲಿಂಗ್, ಗುಮು ಗುಮು ಗುಮಿ, ಏನು ಹುಡುಕ್ತಿದ್ಯಾ? ಸೊಳ್ಳೆ, ನೊಣ ಅದೇ ತಾನೇ ನೀವು ಹುಡ್ಕೋದು, ಇನ್ನೇನು ಹುಡುಕ್ತಿದ್ಯಾ? ಟಾಯಿಂಕ್ ಟಾಯಿಂಕ್. ಹೈ ಗುಮೆ ಗುಮ. ಕರ್ಗಿ ಮಾತ್ರ ಇದ್ರ ಒಳಗಡೆ ಹೋದ್ರೆ ಕಾಣಿಸೋದೇ ಇಲ್ಲ ಕರ್ಗಿ ಅವಳೆ ಎಲ್ಲಿ ಅಂತ. ಬಿಸಿಲು ಕಾಯಿರಿ ಇಬ್ರು ಸುಂದ್ರೀರು. ಹಾಂ ಹಾಂ ನಿದ್ದೆ. ಒಂದು ಚಿಟ್ಟೆ ಕಂಡ್ರೆ ಸಾಕೀಗ ಫುಲ್ ಆರ್ಬಿಡ್ತಾರೆ ಹಂಗೆ. ಅಯ್ಯಯ್ಯಪ್ಪ, ಸೊಳ್ಳೆ ಏನು ಇಷ್ಟೊಂದಿದೆ ಇಲ್ಲಿ. ಕರ್ಗಿ ಸ್ಟಾರ್ಟ್ ಬೇಟೆ ಬೇಟೆ ಆಡೋಕ್ಕೆ. ನಾವು ಎಲ್ಲಾದರೂ ಹೊರ್ಗಡೆ ಹೋಗಬೇಕು ಅಂದರೆ ಬೆಕ್ಕನ್ನೆಲ್ಲ ಹೊರ್ಗಡೆ ಓಡಿಸ್ಬಿಟ್ಟು ಆಮೇಲೆ ಹೊರ್ಗಡೆ ಹೋಗಬೇಕು. ಇಲ್ಲಾಂದರೆ ಒಳಗಡೆ ಏನಾದರೂ ಉಳ್ಕೊಂಡಿದ್ರೆ ಆಮೇಲೆ ಕಿರ್ಚೋದು ಆ ಥರ ಎಲ್ಲ ಮಾಡ್ತಾ ಇರುತ್ತೆ. ಆದ್ದರಿಂದ ಒಂದು ಒಂದು ಸರಿ ಫುಲ್ಲು ಮನೆಯೆಲ್ಲ ಹುಡುಕ್ಬೇಕು. ಅಂದರೆ ದಿವಾನ್ ಕೆಳಗಡೆ, ಸೋಫಾ ಕೆಳಗಡೆ, ಮತ್ತು ಬೆಡ್ರೂಮ್ ಕೆಳಗಡೆ, ಮತ್ತು ವಾರ್ಡ್ರೂಬಲ್ಲಿ ಎಲ್ಲಂದ್ರೆ ಅಲ್ಲಿ ಮಲ್ಕೊಂಡಿರುತ್ತೆ. ಅದರಿಂದ ಒಂದು ಸರಿ ಹುಡುಕ್ಬಿಟ್ಟು ಇಲ್ಲಾಂದರೆ ಈಗ ಏನು ಮಾಡ್ತೀನಿ ಅಂದರೆ ಫುಡ್ ಇರುತ್ತಲ್ಲ, ಅದನ್ನು ತಗೊಬಂದ್ಬಿಟ್ಟು ಹೊರಗಡೆ ನಿಂತ್ಕೊಂಡು ಅಳ್ಳಾಡ್ಸಿದ್ರೆ ಅದು ಎಲ್ಲೇ ಇದ್ರೂ ಓಡಿ ಬರುತ್ತೆ. ಆ ಥರ ಮಾಡ್ಕೊಂಡಿದ್ದೀನಿ. ಅದು ಬಂದಮೇಲೆ ಇವಾಗ ಹೊರಗಡೆ ಓಡಿಸ್ಬಿಟ್ಟು ಆಮೇಲೆ ನಾವು ಸಂತೆಗೆ ಬಂದಿದ್ದೀವಿ. ಮೋಹನ್ ಮಾಮನೇ ತರಕಾರಿ ತರ್ತೀನಿ, ಯಾವುದಾದ್ರೂ ಒಂದು ಮೂರು ನಾಲ್ಕು ತರಕಾರಿ ಆದರೆ ಅವರೇ ತಂದುಬಿಡ್ತಾರೆ. ಇಲ್ಲ ನನಗೆ ಒಂದಷ್ಟು ಸಾಮಾನುಗಳು ಬೇಕು, ನಾನೇ ಬರ್ತೀನಿ ಅಂದ್ಬಿಟ್ಟು ನಾನೇ ಬಂದಿರೋದು. ಹಾಗೆ ಸಂತೆಯಲ್ಲಿ ತರಕಾರಿ ತೊಗೊಂಡು ನಾನು ಹೋದ ವಾರ ಇದೇ ಸಂತೆಯಲ್ಲೇ ಮೀನೆಲ್ಲ ಮಾರ್ತಾರೆ. ಅದು ಭಾನುವಾರ ಒಂದಿನ ಅಷ್ಟೇ ಮೀನು ಮಾರೋದು, ಬೇರೆ ದಿನ ಅಂದರೆ ಸೈಡಲ್ಲಿ ಸ್ವಲ್ಪ ಜಾಗದಲ್ಲಿ ಮಾತ್ರ ತರಕಾರಿ ಮಾರುವಂಥದ್ದು. ಶನಿವಾರ ಬಂದರೆ ಫುಲ್ಲು ಸಂತೆ, ಫುಲ್ಲು ತರಕಾರಿ ಅದು ಇದು ಎಲ್ಲ ಇರುತ್ತೆ. ಹಾಗೆ ನಾನು ಸಂತೆಗೆ ಬಂದು ಇಲ್ಲೆಲ್ಲ ಸಾಮಾನು ಏನು ಬೇಕು ಅದೆಲ್ಲ ತೊಗೊಂಡು ಹೋಗುವಾಗ ಏನಾಗುತ್ತೆ ಅಂದರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೇ ನಾನು ಬೆಳಿಗ್ಗೆ ತಿಂಡಿ ಮಾಡುವಾಗ ನುಗ್ಗೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಉಪ್ಪು ಸಾಂಬಾರೆಲ್ಲ ಮಾಡಿ ಮತ್ತು ರೈಸ್ ಕೂಡ ಮಾಡಿಟ್ಟು ಬಂದಿದ್ದೀನಿ. ಯಾಕೆಂದರೆ ಇಲ್ಲಿಂದ ಹೋಗ್ಬೇಕಾದ್ರೆ ಎಷ್ಟೊತ್ತಿಗೆ ಹೋಗ್ತೀನಿ ಅನ್ನೋದೇ ಗೊತ್ತಿರಲ್ಲ. ಅರ್ಧ ಗಂಟೆ ಆಗ್ಬೋದು, ಒನ್ ಅವರ್ ಆಗ್ಬೋದು, ಆ ಥರ ಆಗ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಎಲ್ಲ ಮಾಡಿಟ್ಟು ಬಂದುಬಿಟ್ರೆ ಇಲ್ಲಿಂದ ಹೋಗ್ಬಿಟ್ಟು ಆರಾಮಾಗಿ ಸುಸ್ತಾಗಿರುತ್ತಲ್ವ, ಹೋದ ತಕ್ಷಣ ತಟ್ಟೆಗೆ ಹಾಕ್ಕೊಂಡು ಊಟ ಮಾಡ್ಬೋದು ಅಂತ ಅಷ್ಟೇ. ಟೈಮ್ ನೋಡಿ ಇವಾಗ ಕರೆಕ್ಟಾಗಿ ನಾಲ್ಕು ಗಂಟೆ ಐದು ನಿಮಿಷ. ಇವಾಗ ಬಂದು ಹೋದಾಗ ಮನೆ ಬಿಟ್ಟು ಅಷ್ಟು ಎರಡು ಗಂಟೆನೇ ಏನೋ ಆಗಿತ್ತು. ಹಾಗೆ ಒಂದು ಮೂರು ಕೆ ಜಿ ಪಪಾಯಿ, ಒಂದು ಅಂಗಡಿಯಲ್ಲಿ ಒಂದು ಕೆ ಜಿ ಪಪಾಯ ಎಷ್ಟು ಮೂವತ್ತು ರೂಪಾಯಿ. ಇನ್ನೊಂದು ಅಂಗಡಿಗೆ ಹೋದರೆ ಎರಡೂವರೆ ಕೆ ಜಿ ಪಪಾಯ ನೂರು ರೂಪಾಯಿ ಅಂದ್ಬಿಟ್ರು. ನನಗೆ ಹಂಗೆ ತಲೆ ಕೆಟ್ಟೋಗ್ಬಿಡ್ತು. ಆಮೇಲೆ ಮೂರು ಕೆ ಜಿ ಪಪಾಯಕ್ಕೆ ನೂರು ರೂಪಾಯಿ ಹಾಕಿ ಕೊಟ್ಟರು. ಹಾಗೆ ಬನಾನ, ನನಗೆ ಈ ಥರ ಬಾಳೆಹಣ್ಣು ಇಷ್ಟ ಆಗಲ್ಲ, ನನಗೇನಿದ್ರು ಚಿಕ್ಕ ಚಿಕ್ಕದು ಬರುತ್ತಲ್ಲ ಆ ಥರ. ಹಾಗೆ ಹಾಲು, ಮೊಟ್ಟೆ, ಸ್ವಲ್ಪ ಕಡಲೆ ಹಿಟ್ಟು ಖಾಲಿಯಾಗಿತ್ತು ಸ್ನಾನಕ್ಕೆ, ಅದು ತೊಗೊಂಡೆ. ನೆಕ್ಸ್ಟು ಕೌಶಿ ಚಿಪ್ಸ್ ಕೇಳ್ತಿದ್ದ ಅಂದ್ಬಿಟ್ಟು ಈ ಥರ ಚಿಪ್ಸ್ಗಳು ತೊಗೊಂಡೆ. ನೆಕ್ಸ್ಟ್ ಬಂದು ಇದೆಲ್ಲ ಸಂತೆದು ನೋಡಿ. ಪಪಾಯ ಬಂದು ಇಲ್ಲೂ ಒಂದು ಉಂಟು. ಎಷ್ಟು ಬಂದಿದೆ? ಮೂರು ಆರು ಏನೋ ಬಂದಿದೆ. ನೆಕ್ಸ್ಟು ಇದರಲ್ಲಿ ಟೊಮೆಟೊ ಮತ್ತು ಪೊಟ್ಯಾಟೊ. ಹಾಗೆ ಪತಾಂಜಲಿಗೆ ಹೋಗಿದ್ದೆ ನಾನು. ಒಂದು ಸುಮಾರು ಹದಿನೈದು ದಿನದಿಂದ ಹೇಳ್ತಾನೆ ಇದ್ದೀನಿ, ನೆಲ್ಲಿಕಾಯಿ ಜ್ಯೂಸ್ ತೊಗೊಬನ್ನಿ ತೊಗೊಬನ್ನಿ ಅಂತ, ತಂದಿಲ್ಲ. ಅದಕ್ಕೆ ನಾನೇ ಹೋಗಿದ್ದೆ, ತೊಗೊಂಡು ಬಂದೆ. ಈ ಸರಿ ಒನ್ ಲೀಟರ್ ತೊಗೊಬಂದಿದ್ದೀನಿ ನೋಡಿ.
ಹಾಫ್ ಲೀಟರ್ ತೊಗೊಂಡ್ರೆ ಸೆವೆಂಟಿ ಫೈವ್, ಒನ್ ಲೀಟರ್ ತೊಗೊಂಡ್ರೆ ಒನ್ ಫಾರ್ಟಿ, ಅಂದರೆ ಟೆನ್ ರುಪೀಸ್ ಲಾಭ ಅಷ್ಟೇ. ಮತ್ತು ಇಲ್ಲೇನಿಲ್ಲ, ಬೇ ಇದು ಕೊತ್ತಂಬರಿ, ಪುದೀನ, ಹಾಗೆ ಇದಕ್ಕೆ ನೂರು ರೂಪಾಯಿ, ಸಾರಿ ತೊಂಬತ್ತು ರೂಪಾಯಿ ಕಾಲು ಕೆ ಜಿ ಬೆಳ್ಳುಳ್ಳಿ ತೊಂಬತ್ತು ರೂಪಾಯಿ. ನಂಗೆ ನಿಜವಾಗ್ಲೂ ಬೇಜಾರಾಯಿತು. ನಾನು ಮೂರು ನಾಲ್ಕು ಕಡೆ ಕೇಳಿ ಆಮೇಲೆ ಎಲ್ಲ ಅಂಗಡಿಯಲ್ಲೂ ಅಷ್ಟೇ ರೇಟ್ ಇದೆ. ಆಮೇಲೆ ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕು, ಖಾಲಿನೂ ಆಗಿತ್ತು ಅಂದ್ಬಿಟ್ಟು ತೊಗೊಂಡೆ. ಹಾಗೆ ಒಂದು ಅರ್ಧ ಕೆ ಜಿ ನೆಲ್ಲಿಕಾಯಿ ತೊಗೊಬಂದಿದ್ದೀನಿ. ಇದರಿಂದ ಏನೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಮಾಡಿದ್ಮೇಲೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಓಕೆ, ಅಷ್ಟು ಬಿಟ್ಟರೆ ಇಲ್ಲಿ ಏನು ಇನ್ನು ತರಕಾರಿ ಉಂಟು,
ಏನೋ ಮಾಡ್ಬೇಕು ಪ್ಲಾನ್ ನಲ್ಲಿಕಾಯಿ ಏನ್ ಮಾಡ್ಬೇಕು ಅದೇ ಹೇಳು.
ಏನೋ ಮಾಡ್ತೀನಿ.
ಬೇಡ, ನಂಗೆ ಅದೇ ಬೇಕು.
ಇದು ಬಂದು ಬೆಂಡೆಕಾಯಿ, ಬೀನ್ಸು, ಕ್ಯಾರೆಟು, ಆ ಥರನೇ, ಇನ್ನೇನಿಲ್ಲ ಅಷ್ಟೆ. ಹಾಗೆ ಇವನು ಕೂಡ ಬಂದ. ಹೋಗ್ಬೇಕಾದ್ರೆ ಹೊಟ್ಟೆ ಹಸಿತಾ ಇರಲಿಲ್ಲ, ಇವಾಗ ಬರಬೇಕಾದ್ರೆ ಹೊಟ್ಟೆ ಹಸಿತಾ ಇದೆ. ಅಷ್ಟು ಫಸ್ಟು ಊಟ ಮಾಡಬೇಕು, ಊಟ ಮಾಡಬೇಕು ಮತ್ತು ಇದೆಲ್ಲ ಎತ್ತಿಡಬೇಕು, ಅದೇ ಕೆಲಸ ನನಗೆ.
ಓಹೋ my ಸನ್. ನಾನು ಇನ್ನು
ಓಕೆ, ಹೊಟ್ಟೆ ಅಂತೂ ತುಂಬ ಹಸ್ದ್ಬಿಟ್ಟಿತ್ತು. ಮೋಮ್ ಮೋಹನ್ ಮಾಮ ಹೇಳಿದ್ರು ಏನಂದರೆ ಊಟ ಮಾಡ್ಕೊಂಡು ಹೋಗೋಣ ಅಂತ. ನಾನೇ ಹೋಗ್ಬೇಕಾದ್ರೆ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ಅಂದರೆ ಹೊಟ್ಟೆನೇ ಹಸಿತಾ ಇರಲಿಲ್ಲ. ಸ್ವಲ್ಪ ದೂರ ಹೋದ್ಮೇಲೆ ಹೊಟ್ಟೆ ಹಸಿತಾ ಇದೆ, ಅಯ್ಯೋ ಊಟ ಮಾಡ್ಕೊಂಡು ಬರಬೇಕಿತ್ತು ಅನ್ನಿಸ್ತಾ ಇತ್ತು. ಇವಾಗ ನೋಡಿ ಸಾಮಾನೇನು ಎತ್ತಿಟ್ಟಿಲ್ಲ, ಎಲ್ಲ ಹಂಗಂಗೆ ಇದೆ, ಕಾಣಿಸ್ತಿದೆಯಾ? ಊಟ ಮಾಡಿಕೊಂಡು ಚಿತ್ರಾನ್ನ ಇತ್ತಲ್ಲ ಅದನ್ನೇ ಹಾಕ್ಕೊಂಡು ತಿಂತಾ ಇದ್ದೀನಿ. ಓಕೆ, ಇದು ಬಂದು ರಾತ್ರಿ, ಅಂದರೆ ಶನಿವಾರ ರಾತ್ರಿ. ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಇತ್ತಲ್ಲ, ಮತ್ತು ಇನ್ನೇನು ಕೆಲಸ ಇರಲಿಲ್ಲ, ಅದಕ್ಕೆ ಇದನ್ನಾದರೂ ಎಲ್ಲ ಕ್ಲೀನ್ ಮಾಡೋಣ ಕೂತ್ಕೊಂಡು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮೋಹನ್ ಮಾಮ ಹೋದರೆ ಏನಂದರೆ ಕೊತ್ತಂಬರಿ ಇರ್ಬೋದು, ಅಕಸ್ಮಾತ್ ಪುದೀನ ಸೊಪ್ಪು ಈ ಥರದ್ದೆಲ್ಲ ಹೇಳಿದ್ರೆ ಒಂದೊಂದು ಕಟ್ಟೆ ತಂದ್ಬಿಡ್ತಾರೆ. ಅದು ಎಷ್ಟು ರೇಟ್ ಇರುತ್ತೆ ಅಷ್ಟೇ ಕೊಟ್ಬಿಟ್ಟು ಒಂದೊಂದು ಕಟ್ಟು ತರ್ತಾರೆ. ನಾನು ಹೋದರೆ ಹತ್ತತ್ತು ರೂಪಾಯಿ ಕೊಡಿ ಅಂತ ಕೇಳಿ, ಅಂತ ಈಗ ಒಂದು ಕಟ್ಟು ಇಪ್ಪತ್ತು ರೂಪಾಯಿ ಇರುತ್ತೆ ಅಂದ್ಕೊಳ್ಳಿ, ಆವಾಗ ನನಗೆ ಹತ್ತು ರೂಪಾಯಿ ಕೊಡಿ ಅಂದರೆ ಅದರಲ್ಲಿ ಅರ್ಧ ಕೊಡ್ತಾರೆ. ಇವ್ರು ಹಂಗಲ್ಲ, ಒಂದು ಕಟ್ಟು ಕೊಡಿ ಅಂದ್ಬಿಟ್ಟು ಎರಡೆರಡು ಅದು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಮತ್ತು ಪುದೀನ ಒಂದು ಕಟ್ಟು ತಂದುಬಿಡ್ತಾರೆ. ನನಗೆ ಅಷ್ಟು ಯೂಸ್ ಇಲ್ಲ, ಯೂಸ್ ಮಾಡೋದಾದರೆ ಓಕೆ, ಅಷ್ಟು ನಾನು ಯೂಸೇ ಮಾಡಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಅಷ್ಟು ತರಲ್ಲ. ನಾನು ಯಾವಾಗಲೂ ಈ ಥರ ಹತ್ತತ್ತು ರೂಪಾಯಿಗೆ ತೊಗೊಬರ್ತೀನಿ. ಅದಾದಮೇಲೆ ಬೆಳ್ಳುಳ್ಳಿ ಇತ್ತು, ಅದನ್ನು ಕೂಡ ಬಿಡಿಸಿಟ್ಬಿಡೋಣ ಅಂತ ಬಿಡಿಸಿಡ್ತಾಯಿದ್ದೆ. ಹಾಗೆ ಸಂತೆಯಲ್ಲಿ ಏನಾಯಿತು ಅಂದರೆ ಬೆಳ್ಳುಳ್ಳಿ ತೊಗೊಳಕ್ಕೆ ಹೋಗಿದ್ನಲ್ಲ, ಎಲ್ಲ ಅಂದರೆ ಬೆಳ್ಳುಳ್ಳಿ ಇಟ್ಟಿರ್ತಾರೆ ನೋಡಿ, ಅಲ್ಲೆಲ್ಲ ಹೋಗೋದು ವಿಚಾರಿಸೋದು, ಹೋಗೋದು, ಮುಂದೆ ಹೋಗೋದು. ಯಾಕೆಂದರೆ ಕಾಲು ಕೆ ಜಿನೇ ತೊಂಬತ್ತು ರೂಪಾಯಿ ಹೇಳ್ತಾರಲ್ಲ, ವಿಚಾರಿಸೋದು ಹೋಗೋದು, ಆ ಥರನೇ ಮಾಡ್ತಾಯಿದ್ದೆ. ಹಾಗೆ ಎಲ್ಲ ವಿಚಾರಿಸ್ಕೊಂಡು ಇನ್ನೊಂದು ಅಂಗಡಿ ಹತ್ರ ಹೋದೆ. ಅಲ್ಲಿ ಅಂದರೆ ಗುಡ್ಡೆ ಹಾಕ್ಕೊಂಡಿರ್ತಾರೆ ನೋಡಿ, ಅಲ್ಲಿ ಅವ್ರು ಹೇಳಿದ್ರು ಎಷ್ಟು ಕೆ ಜಿ ಕೊಡಲಮ್ಮ ಅಂತ ಕೇಳಿದ್ರು ಬೆಳ್ಳುಳ್ಳಿನ. ನಾನಂದೆ ಕಾಲು ಕೆ ಜಿ ತೊಗೊಳೋದಕ್ಕೆ ನಾನು ಹಿಂದೆ ಮುಂದೆ ನೋಡ್ತಾಯಿದ್ದೀನಿ, ನೀವು ನೋಡಿದ್ರೆ ಎಷ್ಟು ಕೆ ಜಿ ಕೊಡಲಿ ಅಂತ ಕೇಳ್ತಾ ಇದ್ದೀರಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ತೊಗೊಬೇಡಿ ಬಿಡಿ, ಯಾವತ್ತಾದ್ರು ಬೆಳ್ಳುಳ್ಳಿ ಸಾಂಬಾರಿಗೆ ಬೇಕು ಅಂದರೆ ಪಕ್ಕದ ಮನೇಲಿ ಹೋಗಿ ಈಸ್ಕೊಬಂದು ಹಾಕ್ಬಿಡಿ, ಆವಾಗ ಸರಿ ಹೋಗುತ್ತೆ, ಬೆಳ್ಳುಳ್ಳಿ ರೇಟ್ ಕಡಿಮೆ ಆಗೋ ತನಕ ಹಂಗೆ ಮಾಡಿ ಅಂತ ಅಂದರು. ಅದಕ್ಕೆ ಹೌದು ಹಂಗೆ ಮಾಡ್ಬೋದು, ಏನೋ ಒಂದಿನ ಆದರೆ ಕೊಡ್ತಾರೆ ಬೆಳ್ಳುಳ್ಳಿನ, ಪ್ರತಿದಿನ ಕೊಡ್ತಾರಾ ಅಂತ ಅಂದೆ. ಆಮೇಲೆ ಹ್ಞೂ ನೋಡಿ ಮಾಡಿ ಏನು ಮಾಡ್ತಾರೋ ಗೊತ್ತಾಗುತ್ತೆ ಆವಾಗ ನಿಮಗೆ ಅಂತಂದರು. ಆಮೇಲೆ ಇನ್ನೇನು ವಿಧಿ ಇಲ್ಲ, ತೊಗೊಳ್ಳೇಬೇಕು. ಆಮೇಲೆ ಸರಿ ಆಯಿತು, ಕಾಲು ಕೆ ಜಿ ಏನಂದರೆ ಬೆಳ್ಳುಳ್ಳಿನ ಕೊಡಿ ಅಂದ್ಬಿಟ್ಟು ತೊಗೊಂಡೆ. ಏನು ಮೇಡಮ್ ಎಲ್ಲರೂ ನಿಮ್ಮ ಥರನೇ ಹಿಂದೆ ಮುಂದೆ ನೋಡಿದ್ರೆ ತೊಗೊಳೋದಕ್ಕೆ ನಮ್ಮ ನಮ್ಮವ್ರನ್ನ ಅಂದರೆ ನಮ್ಮನ್ನು ಯಾರು ನೋಡೋದು ಅನ್ನೋ ಥರ, ಅಂದರೆ ಏನು ಹೇಳೋದು ಅದಕ್ಕೆ, ನಮ್ಮ ಗತಿ ಏನು ಅನ್ನೋ ಥರ ಅವರು ಹೇಳ್ತಾಯಿದ್ರು. ನಿಮ್ಮ ಥರನೇ ಎಲ್ಲ ಸಿಕ್ಬಿಟ್ರೆ ಹೇಗೆ ಅಂತ. ಆಮೇಲೆ ವಿಧಿ ಇಲ್ಲ, ಬೇಕೇ ಬೇಕು ಕಾಲು ಕೆ ಜಿ ಬೆಳ್ಳುಳ್ಳಿ ಅಂತ ಅಂದ್ಕೊಂಡು ಆಮೇಲೆ ಕಾಲು ಕೆ ಜಿ ತೊಂಬತ್ತು ರೂಪಾಯಿ ಆಯಿತು, ಕೊಟ್ಬಿಟ್ಟು ತೊಗೊಂಡು ಬಂದೆ. ಹಾಗೆ ನಾನು ಸೊಪ್ಪೆಲ್ಲ ಬಿಡ್ಸೋಕೆ ಮೊದಲೇ ಫಸ್ಟು ಚಪಾತಿ ಹಿಟ್ಟೆಲ್ಲ ಕಲಸ್ಬಿಟ್ಟು ಇಟ್ಟಿದ್ದೆ. ಸ್ವಲ್ಪ ಹೊತ್ತು ನೆನೆಸಿಟ್ರೆ ಚೆನ್ನಾಗಿರುತ್ತೆ, ಚಪಾತಿ ಎಲ್ಲ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಸೊಪ್ಪು ಬೆಳ್ಳುಳ್ಳಿ ಅದೆಲ್ಲ ಬಿಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಟಿ ವಿ ನೋಡ್ಕೊಂಡು ಕೂತಿದ್ದು. ಆಮೇಲೆ ಒಂಬತ್ತು ಗಂಟೆಗೆ ಬಂದೆ ಚಪಾತಿ ಮಾಡೋದಕ್ಕೆ. ನನಗೆ ರಾತ್ರಿ ಟೈಮು ಚಪಾತಿ ಮಾಡೋದಕ್ಕೆ ಇಷ್ಟ ಆಗಲ್ಲ, ಮುದ್ದೆನೇ ಬೆಸ್ಟು. ಯಾಕೆ ಅಂತಂದರೆ ಚಪಾತಿ ಮಾಡಿದರೆ ಫುಲ್ಲು ಕೌಂಟ್ರು ಟಾಪ್ ಅಂತ ಏನಿದೆ ಅದು ಫುಲ್ಲು ಗಲೀಜಾಗಿಬಿಡುತ್ತೆ. ನನಗೆ ಯಾವಾಗಲೂ ಅಷ್ಟೇ ಮುದ್ದೆನೇ ಈಸಿ ಅಂದ್ಬಿಟ್ಟು ರೊಟ್ಟಿಗಳು ಅಷ್ಟೇ ಮೋಹನ್ ಮಾಮ ಹೇಳ್ತಾ ಇರ್ತಾರೆ ಯಾವಾಗಲಾದರೂ ರಾತ್ರಿ ಟೈಮು ರೊಟ್ಟಿಗಳು ಮಾಡು ಒಂದೊಂದು ದಿನ, ಯಾವಾಗಲೂ ಮಧ್ಯಾಹ್ನನೂ ಮುದ್ದೆ ಇರುತ್ತೆ ಮತ್ತು ರಾತ್ರಿಯೂ ಮುದ್ದೆ ಇರುತ್ತಲ್ಲ, ಒಂದೊಂದು ದಿನ ರೊಟ್ಟಿ ಚಪಾತಿ ಈ ಥರ ಮಾಡು ಅಂತ. ನನಗೆ ರೊಟ್ಟಿ ಚಪಾತಿ ಮಾಡಿದ್ರೆ ಫುಲ್ಲು ಸ್ಟವ್ ಗಲೀಜಾಗುತ್ತೆ ಮತ್ತು ಇದೆಲ್ಲ ಕೌಂಟ್ರು ಟಾಪೆಲ್ಲ ಗಲೀಜಾಗುತ್ತೆ ಅಂಥೇಳಿ ನಾನು ಮಾಡೋಕ್ಕೆ ಹೋಗಲ್ಲ. ಗ್ರೇವಿ ಚೆನ್ನಾಗಿದೆ ಅಂತ ಕೌಶಿನೂ ಹೇಳ್ತಾ ಇದ್ದ ಅಂದ್ಬಿಟ್ಟು ಅವತ್ತು ಚಪಾತಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಚಪಾತಿ ಮಾಡಿ ಒಟ್ಟಿಗೆ ಎಲ್ಲ ನಾನೇನು ಮಾಡ್ತೀನಿ ಒತ್ಕೊಂಡು ಇಟ್ಕೊಳ್ತೀನಿ. ಆಮೇಲೆ ಬಿಸಿ ಬಿಸಿ ಹಾಕ್ಕೊಡೋದು, ಕೌಶಿಗಿರ್ಬೋದು ಮೋಹನ್ ಮಾಮಂಗಿರ್ಬೋದು, ಅವ್ರ ಪಾಡಿಗೆ ಅವ್ರು ತಿಂತಾ ಇರ್ತಾರೆ, ನಾನಿಲ್ಲಿ ಬಿಸಿ ಬಿಸಿ ಮಾಡಿ ಕೊಟ್ಬಿಡ್ತೀನಿ. ಆಮೇಲೆ ನಾನು ತಿನ್ನುವಂಥದ್ದು. ಇಲ್ಲಾಂದರೆ ಏನು ಮಾಡ್ತಾರೆ ಒಂದೊಂದು ಸರಿ ಒಟ್ಟಿಗೆ ಹಾಕೊ ಬಂದುಬಿಡು, ಆಮೇಲೆ ಒತ್ ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ ಅಂತ ಹೇಳ್ತಾರೆ. ಆ ಥರನೂ ಕೂಡ ಮಾಡ್ತೀನಿ. ಒಂದೊಂದು ಸರಿ ನೀವು ತಿಂತಾರಿ ಬಿಸಿ ಬಿಸಿ ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಆ ಥರನೂ ಕೂಡ ಮಾಡ್ತೀನಿ. ಯಾವ ಥರ ಅನುಕೂಲ ಆಗುತ್ತೆ ನನಗೆ ಆ ಥರ ಮಾಡ್ತಾ ಇರ್ತೀನಿ ಅಷ್ಟೇ.
ಹಾಗೆ ನಾಳೆ ಸ್ವಲ್ಪ ಹೊರಗಡೆ ಹೋಗಬೇಕು, ಸ್ವಲ್ಪ ಬೇಗನೆ ಏಳಬೇಕು. ಶನಿವಾರ ಅಂದರೆ ಏನು ಅಂದರೆ ಸ್ವಲ್ಪ ನಾವೆಲ್ಲ ಲೇಟಾಗಿ ಮಲಗುವಂಥದ್ದು, ಅಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಈ ಥರ ಮಲಗ್ತೀವಿ ಶನಿವಾರ ದಿನ ಮಾತ್ರ. ಆದರೆ ಭಾನುವಾರ ಸ್ವಲ್ಪ ಹೊರಗಡೆ ಹೋಗಬೇಕು ಅಂದ್ಬಿಟ್ಟು ಸ್ವಲ್ಪ ಬೇಗ ಊಟ ಮಾಡ್ಕೊಂಡು ಮಲ್ಕೊಳ್ಳಿ ಅಂತ ಮೋಹನ್ ಮಾಮ ಹೇಳ್ತಾಯಿದ್ರು. ಆದರೂ ಕೂಡ ನಾವು ಬೇಗ ಅಂದರೆ ಒಂಬತ್ತುವರೆಗೆಲ್ಲ ಊಟ ಎಲ್ಲ ಆಗಿತ್ತು. ನಾನು ಚಪಾತಿ ಹಾಕ್ಕೊಡ್ತಾನೆ, ಇವ್ರ ಪಾಡಿಗೆ ಇವ್ರು ತಿಂತಾಯಿದ್ರು. ಊಟ ಎಲ್ಲ ಆಯಿತು, ಆದರೆ ಮಲಗಿದ್ದು ಮಾತ್ರ ಲೇಟು. ಯಾಕೆಂದರೆ ಬಿಗ್ ಬಾಸ್ ಎಲ್ಲ ನೋಡಿಕೊಂಡು ಮಲ್ಕೊಂಡಿದ್ದು ಮಾತ್ರ ಹನ್ನೊಂದು ಕಾಲೇ ಆಯಿತು. ಆಮೇಲೆ ಒಂದೇನು ಹೊರಗಡೆ ಹೋಗೋದಿಲ್ಲ ಅಂದ ಅಂದಿದ್ರೆ ಬ ಸಂಡೇ ಇನ್ನೊಂದು ಸ್ವಲ್ಪ ಒಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಗೆ ಮಲ್ಕೊತಿದ್ವಿ. ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಹತ್ತು ಗಂಟೆಗೆಲ್ಲ ಮಲ್ಕೊಳ್ಳಿ ಅಂತಲೇ ಹೇಳಿದ್ದು. ನಾವು ಆಯಿತು ಅಂದ್ಬಿಟ್ಟು ಹಾಗೆ ಮೊಬೈಲ್ ನೋಡಿಕೊಂಡು ಬಿಗ್ ಬಾಸ್ ನೋಡ್ತಾಯಿದ್ರೆ ಅದು ಆಮೇಲೆ ಏನಾಗುತ್ತೆ ಆಮೇಲೆ ಏನಾಗುತ್ತೆ ಮತ್ತು ಯಾರು ಹೋಗ್ತಾರೆ ಅಂತ, ಮತ್ತು ಯಾರು ಉಳ್ಕೋತಾರೆ, ಈ ಥರ ನೋಡ್ಕೊಂಡು ನೋಡ್ಕೊಂಡು ಏನಾಗ್ಬಿಡುತ್ತೆ, ಟೈಮ್ ಹೋಗ್ತಾ ಇರುತ್ತೆ. ಆ ಥರ ಮಾಡಿ ಹನ್ನೊಂದು ಕಾಲಾಯಿತು. ಹಂಗೂ ಮೋಹನ್ ಮಾಮ ಹೇಳ್ತಾಯಿದ್ರು, ನಾನು ಎಷ್ಟು ಹೇಳಿದ್ರು ನೀವು ಅಷ್ಟೊತ್ತಿಗೆ ಮಲಗೋದು ಬಿಡಿ ಅಂತ ಹೇಳ್ತಾಯಿದ್ರು. ನಾಳೆ ಎಲ್ಲಿ ಹೋಗ್ತೀವಿ, ಏನು ಮಾ ಏನಕ್ಕೆ ಹೋಗ್ತಿದ್ದೀವಿ ಎಲ್ಲ ನಾಳೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.